ಅವರ ಮೊದಲ ಕಾರ್ಯಕ್ರಮ ಗ್ರಾಮ ವಾಸ್ತವ್ಯದ ಕಾರ್ಯಕ್ರಮ. ವಿಧಾನಸಭೆಯ ಮೂರನೇ ಮಹಡಿಯಲ್ಲಿ ಏಕೀಕೃತವಾದ ಸರ್ಕಾರವನ್ನ ಹಳ್ಳಿಯ ಬಡವನ ಮನೆಗೆ, ದೀನ ದಲಿತರ ಮನೆಗೆ, ಹರಿಜನ ಗಿರಿಜನರ ಮನೆಗೆ, ಏಡ್ಸ್ ರೋಗಿಯ ಮನೆಗೆ ಹೋಗಿ ಮಲಗಿದ ಮುಖ್ಯಮಂತ್ರಿ ಈ ದೇಶದ ಇತಿಹಾಸದಲ್ಲಿ ಯಾರಾದರೂ ಇದ್ರೆ ಅದು ಕುಮಾರಸ್ವಾಮಿಯವರು ಮಾತ್ರ. ಅವರ ಗ್ರಾಮ ವಾಸ್ತವ್ಯದ ಪರಿಕಲ್ಪನೆ ಅದನ್ನ ಟೀಕೆ ಮಾಡಿದರು ವಿರೋಧ ಪಕ್ಷ ಕಾಂಗ್ರೆಸ್ನವರು. ಏನು ಅವ್ರ ಮನೆಯಲ್ಲಿ ಹೋಗಿ ಮಲಗಿದರೆ ಉದ್ಧಾರ ಆಗ್ತೇವೆ. ನೋಡಿ, ಒಬ್ಬ ಮುಖ್ಯಮಂತ್ರಿ ಒಂದು ಹಳ್ಳಿಗೆ ಬಡವನ ಮನೆಗೆ ಹೋಗಿ ಮಲಗಿದಾಗ ಅವರ ಬದುಕು, ಅವರು ಹೇಗೆ ಬದುಕ್ತಾ ಇದ್ದಾರೆ, ಹಳ್ಳಿಯ ಪರಿಸ್ಥಿತಿಗಳು ಏನು ಅನ್ನೋದು ಕುಮಾರಸ್ವಾಮಿ ಅವರಿಗೆ ಅರ್ಥ ಆಯಿತು. ಅದರ ಮೂಲಕ ಆ ಗ್ರಾಮ ವಾಸ್ತವ್ಯ ಅವರಿಗೆ ಪ್ರೇರಣೆಯನ್ನು ಕೊಟ್ಟು ಏನು ಕೆಲಸ ಮಾಡಬೇಕು ಅನ್ನೋದಕ್ಕೆ, ಅದಕ್ಕೆ ಸುವರ್ಣ ಗ್ರಾಮ ಯೋಜನೆಯನ್ನ ಜಾರಿಗೆ ತಂದು ಅದನ್ನ ಅಬ್ದುಲ್ ಕಲಾಮರು ಗುಲ್ಬರ್ಗಾದಲ್ಲಿ ಬಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಉದ್ಘಾಟನೆ ಮಾಡಿದರು. ಅಂದಿನಿಂದ ಹಳ್ಳಿಗಳಲ್ಲಿ ಸಿ ಸಿ ರಸ್ತೆಗಳನ್ನು ಮಾಡೋದಕ್ಕೆ ಪ್ರಾರಂಭಕ್ಕೆ ನಾಂದಿ ಹಾಡಿದವರು ಕುಮಾರಸ್ವಾಮಿ ಅವರು. ನೆನಪಿದೆ ನನಗೆ, ಬಿಜಾಪುರ ಜಿಲ್ಲೆಯ ಒಂದು ಹಳ್ಳಿಯಲ್ಲಿ ಗ್ರಾಮ ವಾಸ್ತವ್ಯಕ್ಕೆ ಹೋಗಿದ್ವಿ. ಬೆಳಿಗ್ಗೆ ಎದ್ದು ಪೇಪರ್ ಓದ್ತಾ ನೋಡ್ತಾ ಕೂತಾಗ ಒಬ್ಬ ಹೆಣ್ಮಗಳು ಬಂದ್ಲು, ದೇವದಾಸಿಯ ಮಗಳು, ಮುಂದುವರೆದ ಸಮಾಜದ ಹುಡುಗನ ಜೊತೆ ಮದುವೆ ಮಾಡಿ ಮಾಡ್ಕೊಂಡಿದ್ಲು. ಬಂದು ಒಂದು ಅರ್ಜಿಯನ್ನ ಹಿಡಿದು ಕೇಳ್ಕೊಂಡ್ಲು, ನಾನು ದೇವದಾಸಿಯ ಮಗಳು, ನಾನು ಇವನ ಜೊತೆ ಮದುವೆ ಆದರೆ ನನಗೆ ಸಂಕಷ್ಟಗಳು ಜಾಸ್ತಿ ಆಗಿದ್ದಾವೆ, ಬದುಕು ದುಶ್ಚರವಾಗಿದೆ, ನಾನು ಪದವೀಧರೆ ಅನ್ನುವ ಮಾತನ್ನ ಹೇಳಿದಾಗ ಕುಮಾರಸ್ವಾಮಿ ಅವರಿಗೆ ಒಂದು ಕಲ್ಪನೆ ಬಂತು. ಆ ಈ ದೇವದಾಸಿಯ ಪದ್ಧತಿ ನಮ್ಮ ರಾಯಚೂರು ಭಾಗದಲ್ಲಿ ಅತಿ ಹೆಚ್ಚು, ರಾಯಚೂರು ಬಿಜಾಪುರ ಭಾಗದಲ್ಲಿ. ಕೂಡಲೇ ಅವರು ಬೆಂಗಳೂರಿಗೆ ಬಂದ ತಕ್ಷಣ ಮೊದಲು ಮಾಡಿದ ಕೆಲಸ ದೇವದಾಸಿಯವರ ಸರ್ವೆ ಮಾಡಿಸಿ ಸಿಂಧ ರಾಯಚೂರಿನಲ್ಲಿ ಒಂದು ಬೃಹತ್ ಸಮಾವೇಶವನ್ನ ಮಾಡಿ ಆ ಆ ಪದ್ಧತಿಯಿಂದ ಅವರು ಹೊರಗೆ ಬಂದು ತಮ್ಮ ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ಏನು ವ್ಯವಸ್ಥೆಗಳನ್ನು ಮಾಡಬೇಕು ಅದನ್ನು ಮಾಡಿಕೊಟ್ರು. ಆವತ್ತು ಸ್ಟೇಜ್ ಮೇಲೆ ಬರುವುದರೊಳಗಾಗಿ ಆಕೆ ಏನು ಬಂದು ಕೇಳಿದ್ಲಲ್ಲ ನನ್ನ ಬದುಕು ಅಂತ, ಆಕೆಗೆ ಅಲ್ಲಿ ಸರ್ಕಾರದ ಒಂದು ಕೆಲಸವನ್ನ ಕೊಟ್ಟರು. ಅವರು ಎಷ್ಟು ಹೃದಯ ವೈಶಾಲ್ಯತೆ ಇತ್ತು ಮುಖ್ಯಮಂತ್ರಿಗಳಿಗೆ ಅಂದ್ರೆ, ಮೆರವಣಿಗೆಯಲ್ಲಿ ಹೋಗ್ತಾ ಇದ್ವಿ.